ಕ್ರಿಸ್ತಶಕ 14ನೇ ಶತಮಾನದಲ್ಲಿ ಪರ್ಷಿಯಾದಿಂದ ಬಂದಂತಹ ಅಬ್ದುಲ್ಲಾ ಬಿನ್ ಕೈಸರ್ ಎಂಬಾತನಿಂದ ಪ್ರಸಿದ್ಧಿ ಪಡೆದ ಬಿದ್ರಿ ಎಂಬ ಕರಕುಶಲ ಕಲೆಯಿಂದಾಗಿ ಈ ಜಿಲ್ಲೆಗೆ ಬೀದರ್ ಎಂಬ ಹೆಸರು ಬಂತು ಅಂತ ಹೇಳ್ತಾರೆ. ಇದು Bidar. Welcome to the series of ಗಂಧದ ಗುಡಿ. ಇದು ರಾಜ್ಯೋತ್ಸವದ ಸಂಭ್ರಮದ ದಿನ 15. ಈ ಬೀದರ್ ಜಿಲ್ಲೆಯು ಕರ್ನಾಟಕದ ಉತ್ತರ ಭಾಗದಲ್ಲಿರುವ ತುತ್ತ ತುದಿಯ ನಗರ. ಹೀಗಾಗಿ ಇದನ್ನ ಕರ್ನಾಟಕದ ಕಿರೀಟ ಎಂದು ಸಹ ಕರೆಯಲಾಗುತ್ತದೆ. ಜಗಜ್ಯೋತಿ ಬಸವಣ್ಣನವರು ನಿರ್ಮಿಸಿದ ಅನುಭವ ಮಂಟಪ ಈ ಜಿಲ್ಲೆಯ ಬಸವ ಕಲ್ಯಾಣದಲ್ಲಿದೆ. ಈ ಅನುಭವ ಮಂಟಪವನ್ನ ವಿಶ್ವದ ಮೊದಲ ಸಂಸತ್ತು ಎಂದು ಸಹ ಕರೆಯಲಾಗುತ್ತದೆ. 108 ಅಡಿ ಎತ್ತರದ ಪ್ರತಿಮೆಯನ್ನ ಇಲ್ಲಿ ಸ್ಥಾಪಿಸಲಾಗಿದೆ. ಸಿಖ್ ಧರ್ಮದ ಸ್ಥಾಪಕ ಗುರುನಾನಕರು ಈ ಜಿಲ್ಲೆಗೆ ಭೇಟಿ ನೀಡಿದ ಕಾರಣ ಇಲ್ಲಿ ಗುರುನಾನಕ್ ಜಿರಾವನ್ನ ನಿರ್ಮಿಸಲಾಗಿದೆ. ಹೀಗಾಗಿ ಈ ಬೀದರನ್ನ ಮಿನಿ ಅಮೃತ್ಸರ್ ಎಂದು ಸಹ ಕರೆಯುತ್ತಾರೆ. ಇಲ್ಲಿನ ಬಿದ್ರಿ ಕಲೆಗೆ 2006ರಲ್ಲಿ GI tag ಕೂಡ ಬಂದಿದೆ. ಭಾರತದ ಎರಡನೇ ಅತಿ ದೊಡ್ಡ ಏರ್ಫೋರ್ಸ್ ಟ್ರೈನಿಂಗ್ ಸೆಂಟರ್ ಈ ಜಿಲ್ಲೆಯಲ್ಲಿದೆ. ಬೀದರ್ ಕೋಟೆ, ರಂಗೀನ್ ಮಹಲ್, ತಖ್ತ್ ಮಹಲ್ ಈ ರೀತಿಯ ಸ್ಮಾರಕಗಳು ಬೀದರ್ನಲ್ಲಿ ಇರುವ ಕಾರಣ ಈ ಬೀದರ್ ಜಿಲ್ಲೆಯನ್ನ ಸಿಟಿ ಆಫ್ ವಿಸ್ಪರಿಂಗ್ ಮಾನ್ಯುಮೆಂಟ್ಸ್ ಅಂತ ಕರೀತಾರೆ. ಬಾಲ್ಗಿ ಕೋಟೆ, ಬಸವ ಕಲ್ಯಾಣ, ಗುಹಾ ದೇವಾಲಯವಾದ ಜರಣಿ ನರಸಿಂಹಸ್ವಾಮಿ ದೇವಾಲಯ, ಬೀದರ್ನ ಕೋಟೆಗಳು, ಸೋಲಾಕಂಬ ಮಸೀದ್, ಮೊಹಮ್ಮದ್ ಗವಾನ್ ಮದರಸಾ, ಬಹಮನಿ ತೋಮ್ಸ್, ಗುರುದ್ವಾರ ನಾನಕ್ ಜಿರಾ ಸಾಹಿಬ್ ಇಲ್ಲಿನ ಪ್ರಮುಖ ಪ್ರೇಕ್ಷಣೀಯ ಸ್ಥಳಗಳು. ಇವಾಗ ನೀವ್ ಹೇಳಿ, ಬಿಗ್ ಬಾಸ್ ಸೀಸನ್ 11ರಲ್ಲಿ ನಿಮಗಿಷ್ಟವಾದಂತಹ ಸ್ಪರ್ಧಿ ಯಾರು? ಕಮೆಂಟ್ ಮಾಡಿ ಮತ್ತೆ ನಮ್ಮ ಪೇಜ್ನ ಫಾಲೋ ಮಾಡಿ.